ಬೆಂಗಳೂರಲ್ಲಿ ಇಷ್ಟೆಲ್ಲ ಕಾಂಟ್ರಾಕ್ಟರ್ಸ್ ಇದ್ದಾರೆ, ಡೆವಲಪರ್ಸ್ ಇದ್ದಾರೆ, ಅಷ್ಟೆಲ್ಲ ಬಿಟ್ಟು ನಮಗೆ ಯಾಕೆ ಕೊಟ್ಟಿದ್ದೀರಂತ
ನಿಮಗೆ ಕೊಡ್ಬೇಕಾದ್ರೆ ನೀವ್ಯಾರು ನನಗೆ ಗೊತ್ತಿಲ್ಲ. ಆರು ತಿಂಗಳು ಸ್ಟಡಿ ಮಾಡಿದ್ದೀನಿ ನಿಮಗೆ ಕೊಡಬೇಕು ಅನ್ನೋದನ್ನು. ಚೆನ್ನಾಗಿ ಬರ್ತಾ ಇದೆ, ನನ್ನ ಮನಸ್ಸು ತೃಪ್ತಿ ಆಗೋ ಹಾಗೆ ಬರ್ತಾ ಇದೆ.
ನೋಡಿದ್ರೆ
ಯೂಟ್ಯೂಬ್ ಮುಖಾಂತರನೇ ನಾನು ನೋಡಿದ್ದು. ನಿಮ್ಮ
ನಾವು ಅಗ್ರಿಮೆಂಟ್ ಪ್ರಕಾರ ಏನೇನು ಮಾತುಕತೆ ನಡೆಸಿದ್ವಿ ಅದ್ರ ಪ್ರಕಾರ ನಿಮ್ದೆಲ್ಲ ಕೆಲಸ ನಡೀತಾ ಇದೆ?
ಹಾಂ, ಎಲ್ಲ ಎಲ್ಲ ಪಕ್ಕ ನಡೀತಾ ಇದೆ.
ಕ್ವಾಲಿಟಿ ಎಲ್ಲ ಹೆಂಗ್ ಮೇಂಟೈನ್ ಮಾಡ್ತಾ ಇದ್ದಾರೆ ಸೈಟಲ್ಲಿ?
ಕ್ವಾಲಿಟಿ ಎಲ್ಲ ಪಕ್ಕ ಇದೆ.
ಬೆಂಗಳೂರಲ್ಲಿ ಇನ್ನೂ ಹೊಸ ಹೊಸ ಕನ್ಸ್ಟ್ರಕ್ಷನ್ ಮಾಡೋರು, ಸೊ ಅವರಿಗೆಲ್ಲ ನೀವು ಏನ್ ಸಲಹೆ ಕೊಡ್ತೀರಾ ಕೆಲಸ?
ಮತ್ತೆ ಯಾರಾದರೂ ಕಟ್ಸೋರಿದ್ರೆ ನಿಶ್ಚಿಂತೆ ಕೊಡಿ, ಇಷ್ಟೇ ನಾನು ಹೇಳೋದು.
ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಬೆಂಗಳೂರು ಯಲಹಂಕ ಜಕ್ಕೂರ್ ಹತ್ರ ಇದೀವಿ. ಆರ್ಕಾವತಿ ಲೇಔಟ್ ಅಲ್ಲಿ ನಮ್ದು ಒಂದು ಪ್ರಾಜೆಕ್ಟ್ ನಡೀತಾ ಇದೆ. ಸೊ ನಮಗೆ ಇದು ಪ್ರಾಜೆಕ್ಟ್ ಕೊಟ್ಟಿದ್ದು ದೊಡ್ಡ ಈರಯ್ಯ ಸರ್ನವರು. ಸೊ ಇವ್ರದ್ದು ಟ್ವೆಂಟಿ ತರ್ಟಿದು ಒಂದು ಪ್ಲಾಟ್ ಇದೆ. ಸೊ ಹಿಂದೆ ನೋಡಬಹುದು, ಒಂದು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇವತ್ತು ಮೋಲ್ಡ್ ಇದೆ. ಕನ್ಸ್ಟ್ರಕ್ಷನ್ ನಮಗೆ ಏನ್ ಕೊಟ್ಟಿದಾರಲ್ಲ, ಸೊ ಯಾವ ತರ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಯಾವ ತರ ವ್ಯವಹಾರ ಇವ್ರ ಜೊತೆಗೆ ನಾವು ಮಾಡ್ತಾ ಇದೀವಿ, ಸೊ ಬಿಲ್ಡಿಂಗ್ ಇನ್ ಕ್ವಾಲಿಟಿ ಹೆಂಗ್ ಮೇಂಟೈನ್ ಮಾಡ್ತಾ ಇದೀವಿ, ಸೊ ಹೊಸ ಹೊಸ ಓನರ್ ಯಾರು ಕಟ್ತಾ ಇದ್ದಾರೆ ಬೆಂಗಳೂರಲ್ಲಿ ಅಂದ್ರೆ ಅವ್ರಿಗೆ ಏನು ಓನರ್ ನಮ್ಮ ಸಜೆಷನ್ ಕೊಡ್ತಾರೆ ಅಂತ ಇವತ್ತು ನಿಮಗೆ ಒಂದು ರಿವ್ಯೂ ವಿಡಿಯೋ ಮಾಡ್ತಾ ಇದೀವಿ. ಸೊ ನಮ್ ಜೊತೆಗೆ ಈಗ ದೊಡ್ಡ ಈರಯ್ಯ ಸರ್ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ. ನಮಸ್ತೆ ಎಲ್ರಿಗೂ.
ಸರ್, ಈಗ ನಿಮ್ದು ಬಿಲ್ಡಿಂಗ್ ನಡೀತಾ ಇದೆ, ಒಂದು ಫಸ್ಟ್ ಮೋಲ್ಡ್ ತನಕ ಬಂದಿದೀವಿ. ಬೆಂಗಳೂರಲ್ಲಿ ಇಷ್ಟೆಲ್ಲ ಕಾಂಟ್ರಾಕ್ಟರ್ಸ್ ಇದ್ದಾರೆ, ಡೆವಲಪರ್ಸ್ ಇದ್ದಾರೆ, ಅಷ್ಟೆಲ್ಲ ಬಿಟ್ಟು ನಮಗೆ ಯಾಕೆ ಕೊಟ್ಟಿದ್ದೀರಂತ?
ನಿಮಗೆ ಕೊಡ್ಬೇಕಾದ್ರೆ ನೀವ್ಯಾರು ನನಗೆ ಗೊತ್ತಿಲ್ಲ. ಯೂಟ್ಯೂಬ್ನಲ್ಲಿ ನೋಡಿದೆ ನಿಮ್ಮನ್ನು, ಕನ್ಸ್ಟ್ರಕ್ಷನ್ ಎಲ್ಲ ನೋಡಿದೆ, ಚೆನ್ನಾಗಿ ಕಾಣಿಸ್ತು.
ಹಾ
ಜೊತೆಗೆ ಕೆಲವು ಸಿಸ್ಟಮ್ ಪ್ರಕಾರ ಮಾಡಿದ್ದೀರಾ. ನನಗೂ ಈ ಲೈನಲ್ಲಿ ಸ್ವಲ್ಪ ಗೊತ್ತಿರೋದ್ರಿಂದ ಸಿಸ್ಟಮ್ ಪ್ರಕಾರ ಮಾಡ್ತಾ ಇದ್ದೀರಾ ಅನ್ನೋದು ನನಗೆ ಗೊತ್ತಾಯಿತು.
ಹಾ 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 ಹಾ
ಆರು ತಿಂಗಳು ಸ್ಟಡಿ ಮಾಡಿದ್ದೀನಿ ನಿಮಗೆ ಕೊಡಬೇಕು ಅನ್ನೋದನ್ನು.
ಹಾ
ಮೆಟೀರಿಯಲ್ ಬಗ್ಗೆ ಆಗಲಿ ಯಾವುದೇ ಬಗ್ಗೆ ಆಗಲಿ ನೀವು ಕಾಂಪ್ರಮೈಸ್ ಮಾಡ್ಕೊಳ್ಳದೆ ಕೆಲಸ ಮಾಡ್ತೀರಾ, ಅದು ನನಗೆ ತುಂಬ ಇಷ್ಟ ಆಯಿತು.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ನಾವೇ ಸ್ವಲ್ಪ ದುಡ್ಡು ಕಮ್ಮಿ ಮಾಡ್ಕೊಳ್ಳಿ, ಈ ಮೆಟೀರಿಯಲ್ನ ಸ್ವಲ್ಪ ಈ ಕ್ವಾಲಿಟಿ ಹಾಕಿ ಅಂತ ಅಂದರೆ ನೀವು ಒಪ್ಪಲ್ಲ ಅನ್ನೋದು ಅನುಭವ ಆಗೋಯ್ತು.
ಹ್ಮ್ ಹಾ ಹಾ
ನೀವೇನು ಸಿಸ್ಟಮ್ನಲ್ಲಿ ಮಾಡ್ತಾಯಿದ್ದೀರಾ, ಪರ್ಫೆಕ್ಟ್ ಮೆಟೀರಿಯಲ್ ಹಾಕ್ತೀರಾ, ಪ್ರೀಮಿಯಂ ಮೆಟೀರಿಯಲ್ಲೇ ಹಾಕಿ ಕೆಲಸ ಮಾಡ್ತೀರಾ ಅನ್ನೋದು ಪಕ್ಕಾ ಗೊತ್ತಾಗ್ತಾ ಇದೆ ನನಗೆ ಇವಾಗ.
ಹ್ಮ್ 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 ಹಾ
ಅದಕ್ಕೆ ಕಾರಣ ಈ ಬಿಲ್ಡಿಂಗ್ ಈಗ ನಡೀತಾ ಇರೋದೇ ಕಾರಣ.
ಹಾ ಹಾ
ಚೆನ್ನಾಗಿ ಬರ್ತಾ ಇದೆ, ನನ್ನ ಮನಸ್ಸು ತೃಪ್ತಿ ಆಗೋ ಹಾಗೆ ಬರ್ತಾ ಇದೆ.
ಹಾ ಹಾ
ನಮಗೂ ಒಂದು ಕನಸಿನ ಮನೆ ಅನ್ನೋ ಒಂದು ಆಸೆ ಇರುತ್ತಲ್ಲ, ಅದ್ರ ಪ್ರಕಾರ ನೀವು ನಡೆಸ್ತಾ ಇದ್ದೀರಾ, ಅದು ತುಂಬ ನನಗೆ ಇಷ್ಟ ಆಯಿತು.
ಹಾ ಹಾ ಹ್ಮ್
ಜೊತೆಗೆ ನಮ್ಮನ್ನು ಕೇಳ್ತೀರಾ ನೀವು, ಇಲ್ಲಿ ಈ ಥರ ಬರುತ್ತೆ, ಇದು ಬರಲ್ಲ, ಇದು ಬರಲ್ಲ, ಹೀಗೆ ಮಾಡ್ಸೋಣ ಅಂತ.
ಹ್ಮ್ ಹ್ಮ್
ನಮ್ಮ ಅನುಕೂಲಕ್ಕೆ ಅವರು ಇಷ್ಟಪಟ್ಟು ಮಾಡ್ತಾರೆ ಹೊರತು ಅವರು ಇಲ್ಲ ಇದು ಹಿಂಗೆ ಮಾಡಬೇಕು ಅಂತ ಯಾವುದು ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಸಾರ್ವಜನಿಕರಿಗೆ ನಾನು ಹೇಳೋದು.
ಹ್ಮ್ ನಂದು ಪರಿಚಯ ನಿಮಗೆ ಯಾವ ತರ ಆಗಿದೆ ಸರ್? ಯಾವಾಗ ಅದು ಹೆಂಗೆ?
ಅದೇ ನಾನು ಒಂದು ಆರು ತಿಂಗಳ ಮೊದಲೇ ನಿಮ್ಮದು ಕನ್ಸ್ಟ್ರಕ್ಷನ್ ನಾನಿಲ್ಲಿ ಬೆಂಗಳೂರಿನಲ್ಲಿ ಮಾಡಬೇಕು ಮನೆ ಅನ್ನೋ ಉದ್ದೇಶ ಬಂದಾಗ ಯಾರಿಗೆ ಕೊಡೋದು ಸ್ಟಡಿ ಮಾಡಿದೆ.
ಹ್ಮ್ ಹ್ಮ್ ಹಾ ಹಾ ಹಾ
ಅದೇ ನಿಮ್ಮ ಕೆಲಸ ನನಗೆ ಇಷ್ಟ ಆಯಿತು.
ಸೊ ಯೂಟ್ಯೂಬ್ ಮುಖಾಂತರ ನೋಡಿದ್ರಿ?
ಯೂಟ್ಯೂಬ್ ಮುಖಾಂತರನೇ ನಾನು ನೋಡಿದ್ದು. ನಿಮ್ಮ ನೀವು ಯಾರು ಅಂತ ನನಗೆ ಗೊತ್ತೇ ಇಲ್ವಲ್ಲ, ಯೂಟ್ಯೂಬ್ನಲ್ಲೇ ಗೊತ್ತಾಗಿದ್ದು.
ಹಾ ಓಕೆ. ಹಾ ಹಾ
ಒಂದು ಸಾರಿ ಫೋನು ಮಾಡಿದೆ, ಸನಾವುಲ್ಲಾ ಅವರೇ ನೀವು ಆಫೀಸ್ ಎಲ್ಲಿದೆ ಎಲ್ಲ ಕೇಳಿಕೊಂಡೆ.
ಹಾ
ಸರಿ, ನನಗೆ ಬರೋಕ್ಕಾಗಲ್ಲ, ನನಗೆ ಏಜ್ ಆಗಿದೆ, ನೀವೇ ಬರಬೇಕಾಗತ್ತೆ ಅಂದರೆ ಬಂದ್ರಿ.
ಹಾ ಹಾ
ನಮಗೆ ಒಪ್ಪಿಗೆ ಆಯಿತು, ಇಷ್ಟ ಆಯಿತು, ನಡೀತಾ ಇದೆ ಕೆಲಸ.
ಹ್ಮ್ ಹ್ಮ್ ನಾವು ಅಗ್ರಿಮೆಂಟ್ ಪ್ರಕಾರ ಏನೇನು ಮಾತುಕತೆ ನಡೆಸಿದ್ವಿ ಅದ್ರ ಪ್ರಕಾರ ನಿಮ್ದೆಲ್ಲ ಕೆಲಸ ನಡೀತಾ ಇದೆನಾ?
ಹಾಂ, ಎಲ್ಲ ಎಲ್ಲ ಪಕ್ಕ ನಡೀತಾ ಇದೆ, ಪರ್ಫೆಕ್ಟಾಗಿ ನಡೀತಾ ಇದೆ.
ಹಾ ಕ್ವಾಲಿಟಿ ಎಲ್ಲ ಹೆಂಗ್ ಮೇಂಟೈನ್ ಮಾಡ್ತಾ ಇದ್ದಾರೆ ಸೈಟಲ್ಲಿ?
ಕ್ವಾಲಿಟಿ ಎಲ್ಲ ಪಕ್ಕ ಇದೆ.
ಹಾ
ಯಾಕೆಂದರೆ ವಿಸಿಟ್ ಕೊಡ್ತೀರಾ, ನೋಡ್ತೀರಾ, ಏನೋ ಕಂಬಿ ಎಲ್ಲ ಬಂದುಬಿದ್ದಾಗ ಅದ್ರ ಸ್ಲಿಪ್ ಎತ್ಕೊಂಡು ಬಂದು ನನಗೆ ಕೊಟ್ರಿ ಒಂದಿನ, ಇದು ಕ್ವಾಲಿಟಿ ನೋಡಿ, ಇದು ಅದು T M T five hundred five fifty ಏನೋ ಎಲ್ಲ ನೋಡಿ ನನಗೂ ಇಷ್ಟ ಆಯಿತು.
ಹಾಂ ಹ್ಮ್ ಹಾಂ ಹೌದೌದು ಹೌದೌದು. ಹ್ಮ್ ಸೊ ಇದು ಒಂದು.
ಅದೆಲ್ಲ ಪಕ್ಕ ಇದೆ.
ಆಮೇಲೆ ಪೇಮೆಂಟ್ ವೈಸ್ ಈಗ ನಾವು ಯಾವ ಥರ ಸ್ಟೇಜ್ ಪೇಮೆಂಟ್ ಮಾತಾಡಿದೀವಲ್ಲ ಅದ್ರ ಪ್ರಕಾರ ಎಲ್ಲ ನಡೀತಾ ಇದೆ ನಿಮ್ದು ಪೇಮೆಂಟ್ಸ್ ಎಲ್ಲ?
ಹೌದು ಹೌದು. ಆ ಸ್ಟೇಜ್ ಬಂದಾಗ ಸರ್ ಈ ಸ್ಟೇಜ್ನಲ್ಲಿ ನೀವು ದುಡ್ಡು ಕೊಡಬೇಕಾಗತ್ತೆ ಅಂತ ತಿಳಿಸ್ತಾ ಇದ್ದೀರಾ, ನಾವು ಅದಕ್ಕೆಲ್ಲ ರೆಡಿ ಮಾಡ್ಕೊಂಡಿರೋದ್ರಿಂದ ನಮಗೂ ಆ ಪ್ರಾಬ್ಲಮ್ ಆಗ್ತಾಯಿಲ್ಲ.
ಹ್ಮ್ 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 ಹಾಂ ಹ್ಮ್ ಹ್ಮ್
ಮಧ್ಯದಲ್ಲಿ ನೀವು ಯಾವತ್ತೂ ದುಡ್ಡು ಕೇಳಿಲ್ಲ, ಆ ಸ್ಟೇಜ್ ಬಂದಾಗ ಮಾತ್ರನೇ ಕೇಳ್ತಾ ಇದ್ದೀರಾ, ಕೊಡ್ತಾ ಇದ್ದೀವಿ ಅಷ್ಟೆ.
ಅದೇ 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 ಹ್ಮ್ ಹೌದು. ಹ್ಮ್
ದುಡ್ಡು ಪಕ್ಕ ಕೊಟ್ಟರೆ ಕೆಲಸ ಆಗುತ್ತೆ ಅಷ್ಟೇ, ಇಲ್ಲದೇ ಇದ್ದರೆ ನಿಮಗೂ ಕಷ್ಟ ಆಗತ್ತಲ್ವ.
ಹ್ಮ್ ಹೌದು ಹೌದು. ಆಮೇಲೆ ಈಗ ಬೆಂಗಳೂರಲ್ಲಿ ಇನ್ನೂ ಹೊಸ ಹೊಸ ಕನ್ಸ್ಟ್ರಕ್ಷನ್ ಮಾಡೋರು, ಆಮೇಲೆ ಜಕ್ಕೂರಲ್ಲೇನೆ ಮೂರ್ನಾಲ್ಕು ಜನ ನಮಗೆ ಫೋನ್ ಮಾಡಿದ್ದಾರೆ ವರ್ಕ್ ನೋಡಿ. ಸೊ ಅವರಿಗೆಲ್ಲ ನೀವು ಏನ್ ಸಲಹೆ ಕೊಡ್ತೀರಾ ಕೆಲಸ?
ಮತ್ತೆ ಯಾರಾದರೂ ಕಟ್ಸೋರಿದ್ರೆ ನಿಶ್ಚಿಂತೆ ಕೊಡಿ, ಇಷ್ಟೇ ನಾನು ಹೇಳೋದು.
ಹಾ ಹ್ಮ್
ಯಾಕೆಂದರೆ ನಾನು ಎಷ್ಟೋ ಸಾರಿ ಇಲ್ಲಿ ಬಂದಿಲ್ಲ.
ಹ್ಮ್
ಆ ಪಾಯ ಆಗಿವಾಗ ಸಿಕ್ಕಾಪಟ್ಟೆ ನೀರು ಬಂದಿತ್ತು.
ಹ್ಮ್
ಆ ಥರ ಏನೋ ಪಾಂಬನ್ ಬ್ರಿಡ್ಜ್ಗೆ ಹಾಕದಂಗೆ ಪಾಯ ಹಾಕಿ ಕಟ್ಟಿದ್ದೀರ.
ಹ್ಮ್
ಅದೆಲ್ಲ ಎಕ್ಸ್ಟ್ರಾ ಸ್ವಲ್ಪ ಖರ್ಚಾಗತ್ತೆ, ಕೊಡಬೇಕಾಗತ್ತೆ.
ಹ್ಮ್ ಹ್ಮ್
ಅವ್ರ ಕೈಯಿಂದ ಹಾಕಿ ಮಾಡೋದಕ್ಕಾಗಲ್ಲ ಅಲ್ವಾ, ನಿಮ್ಮ ಕೈಯಿಂದ ಎಲ್ಲಿ ನೀವು ಜಾಸ್ತಿ ಇದಾದರೆ ಮಾಡೋದಕ್ಕಾಗತ್ತೆ.
ಹೌದು. ಹಾ ಹಾ
ಸಾಧ್ಯವಾದಷ್ಟು ಅದನ್ನು ಅವ್ರು ಅಡ್ಜಸ್ಟ್ ಮಾಡಿಕೊಂಡು ಎಷ್ಟು ಖರ್ಚಾಗೋಗಿದೆ ಇಷ್ಟು ನೋಡಿ ಕೊಡಿ ಅಂತ ಕೇಳಿದ್ದೀರ, ಅದ್ರ ಪ್ರಕಾರ ನಾವು ಮಾಡ್ತಾಯಿದ್ದೀವಿ.
ಹಾ ಹ್ಮ್ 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 ಹೌದು.
ಕನ್ಸ್ಟ್ರಕ್ಷನ್ ಬಗ್ಗೆ ನಾವು ಬರಲೇಬೇಕು ಅನ್ನೋದೇನಿಲ್ಲ, ನೀವು ಮಾಡ್ತಾ ಇದ್ದೀರಾ, ನನಗೆ ತೃಪ್ತಿ ಆಗಿದೆ.
ಹ್ಮ್ ಸೊ ಸರ್ರಿಗೆ ಯಾಕಂದ್ರೆ ಏಜ್ ಆಗಿದೆ, ಎಲ್ಲ ಟೈಮ್ ಅವರು ಎನಿ ಟೈಮ್ ಬರೋಕ್ಕಾಗಲ್ಲ. ಸೊ ಇವರಿಗೆ ನಾವು ಐತಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇರೋ ಪ್ರಕಾರ ನಾವು ಐತಲ್ಲ ವಿಡಿಯೋ ಸಬ್ಜೆಕ್ಟ್ ಮಾಡಿ ಇವರಿಗೆ ಕೊಡ್ತಾ ಇರ್ತೀವಿ. ಇವರು ನೋಡ್ತಾ ಇರ್ತಾರೆ. ಮೇನ್ ಮೇನ್ ಟೈಮ್ ಇದ್ದಾಗ ಪೂಜೆ ಟೈಮಲ್ಲಿ ನಾವೇ ಕರೆಸಿ, ಸರ್ ಹಿಂಗೆ ಪೂಜೆ ಇರುತ್ತೆ, ಆರ್ ಸಿ ಸಿ ಇರುತ್ತೆ, ಬೀಮಿನ್ ಕಾಂಕ್ರೀಟ್ ಇರುತ್ತೆ ಅಂತ ನಾವೇ ಕರೆಸ್ತೀವಿ. ಸೊ ಇವರು ಐತಲ್ಲ ಫ್ರೀ ಮಾಡ್ಕೊಂಡು ಬಿಡುವು ಮಾಡ್ಕೊಂಡು ಸೈಟಿಗೆ ಬರ್ತಾರೆ. ಸೊ ಇದ್ರ ಪ್ರಕಾರ ಇವ್ರದೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇದು ಆಮೇಲೆ ನೆಕ್ಸ್ಟ್ ನಿಮಗೆ ಎಲ್ಲ ಬಿಲ್ಡಿಂಗ್ ಒಂದು ಕಂಪ್ಲೀಟ್ ಆದ್ಮೇಲೆ, ಯಾಕಂದ್ರೆ ಈಗ ಗ್ರೌಂಡ್ ಫ್ಲೋರ್ ಪಾರ್ಕಿಂಗ್ ಬೇಸ್ಮೆಂಟ್ ನಡೀತಾ ಇದೆ. ಆಮೇಲೆ ಜಿ ಪ್ಲಸ್ ತ್ರೀ ಇದು ಕನ್ಸ್ಟ್ರಕ್ಷನ್ ಇರೋದು ಟ್ವೆಂಟಿ ಬೈ ತರ್ಟಿಯಲ್ಲಿ ಹಾಫ್ ಸೈಟ್ ಇದು ಬೆಂಗಳೂರಲ್ಲಿ ಜಕ್ಕೂರು ಯಲಹಂಕದಲ್ಲಿ. ಸೊ ಫುಲ್ ಕಂಪ್ಲೀಟ್ ಆದ್ಮೇಲೆನೂ ಒಂದು ಸರಿ ಒಂದು ರಿವ್ಯೂ ಡೀಟೇಲ್ ಆಗಿ ರಿವ್ಯೂ ತಗೊಳ್ಳೋಣಂತೆ. ಸೊ ಈಗ ಐತಲ್ಲ ಮೋಲ್ಡ್ ನಡೀತಾ ಇದೆ. ಇನ್ನೂ ಯಾರ್ಯಾರು ಹೊಸ ಕನ್ಸ್ಟ್ರಕ್ಷನ್ ಮಾಡ್ಬೇಕಂತಿದ್ದೀರಾ, ನಮ್ಮ ನಂಬರ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ನೋಡ್ಕೊಂಡು ಕಾಂಟ್ಯಾಕ್ಟ್ ಮಾಡಬಹುದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರದ್ದು ಏನೇನು ಖರ್ಚು ಬಂದಿದೆ, ಸೊ ಎಷ್ಟೆಷ್ಟು ಏನೇನು ಆಗ್ತಾ ಇದೆ, ಯಾವ್ಯಾವ ಮಟೀರಿಯಲ್ ಆಗ್ತಾ ಇದೀವಿ ಅಂತಾನು ನಾವು ನಿಮಗೆ ಡೀಟೇಲ್ ಆಗಿ ಹೇಳ್ತೀವಿ. ವಿಡಿಯೋ ಕಂಪ್ಲೀಟ್ ನೋಡಿದ್ದಕ್ಕೆ ಧನ್ಯವಾದಗಳು.